Yatnal violent, Vijayendra silent. ದಿಲ್ಲಿಗೆ ಹೋದ್ರೂ ಯತ್ನಾಳ್ಗೆ ಸಿಗಲ್ವಾ ಫಲ? ಏನಿದು Amit Shah ಬೊಂಬೆಯಾಟ? ಬೊಂಬೆಯಾಟ ರಾಜ್ಯ BJP ಯಲ್ಲಿ ಅಕ್ಷರಶಃ ಬೊಂಬೆಯಾಟ ನಡೀತಾ ಇದೆ. Yatnal ವೈಲೆಂಟ್ ಆಗೋದಕ್ಕೂ Vijayendra ಸೈಲೆಂಟ್ ಆಗಿರೋದಕ್ಕೂ ಒಂದಕ್ಕೊಂದು ಸಂಬಂಧವಿದೆ. ಯಾಕಂದ್ರೆ BJP ಹೈಕಮಾಂಡ್ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ವರ್ತಿಸುತ್ತಿದೆ. ಹೀಗಾಗಿ ದಿಲ್ಲಿಗೆ ಹೋದ್ರೂ Yatnal ಟೀಮ್ಗೆ ಏನು ಪ್ರಯೋಜನವಿಲ್ಲ ಎನ್ನಲಾಗ್ತಿದೆ. ಹಾಗಾದ್ರೆ Amit Shah ಬೊಂಬೆ ಆಟ ಆಡಿಸುತ್ತಿದ್ದಾರಾ? ಅಷ್ಟಕ್ಕೂ BJP ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸದ್ಯದಲ್ಲಿ ರಾಜ್ಯ BJP ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗುತ್ತೆ ಎನ್ನಲಾಗ್ತಿತ್ತು. ಆದ್ರೆ ದಿಲ್ಲಿ ವಿಧಾನಸಭಾ ಎಲೆಕ್ಷನ್ ಇರೋದ್ರಿಂದ ಪಕ್ಷದ ಕರ್ನಾಟಕ ಸಂಘಟನೆಯ ಚುನಾವಣಾ ಉಸ್ತುವಾರಿಯಾಗಿರೋ ಕೇಂದ್ರ ಸಚಿವ Shivraj Singh Chouhan ಬ್ಯುಸಿಯಾಗಿದ್ದಾರೆ. ಫೆಬ್ರವರಿ 5ರಂದು ದಿಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಮುಗಿದ ಕೂಡಲೇ Shivraj Singh Chouhan ಅವರು ಕರ್ನಾಟಕ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಮಾಡಲು ಆಗಮಿಸಬಹುದು ಅನ್ನೋ ಲೆಕ್ಕಾಚಾರಗಳು Yatnal ಬಣದಲ್ಲಿ ನಡೆಯುತ್ತಿವೆ. ಆದ್ರೆ ಹೈಕಮಾಂಡ್ ಇನ್ನೂ ತಡ ಮಾಡೋ ಸಾಧ್ಯತೆ ಇರೋದ್ರಿಂದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸುವಂತೆ Yatnal ಮತ್ತು ಬೆಂಬಲಿಗರು ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡೋಕೆ ದಿಲ್ಲಿಗೆ ದೌಡಾಯಿಸಿದ್ದಾರೆ. ವರಿಷ್ಠರು ಸಮ್ಮತಿಸಿದರೆ ಬಂಡಾಯ ಪಾಳೆಯವೂ ಕೂಡ Vijayendra ವಿರುದ್ಧ ತನ್ನ ಅಭ್ಯರ್ಥಿಯನ್ನ ಘೋಷಿಸಲಿದೆ. Yeddyurappa ಕುಟುಂಬ ರಾಜ್ಯದಲ್ಲಿ ಸಾಕಷ್ಟು ಲೂಟಿ ಮಾಡಿದೆ, ನಕಲಿ ಸಹಿ ಮಾಡಿದ್ದಾರೆ. ಸಿಎಂ Siddaramaiah ಮತ್ತು ಡಿಸಿಎಂ DK Shivakumar ಅವರೊಂದಿಗೆ ಶಾಮೀಲಾಗಿ ಕರ್ನಾಟಕದಲ್ಲಿ BJP ಯನ್ನ ಮುಗಿಸುವ ಕೆಲಸವನ್ನ Vijayendra ಮಾಡುತ್ತಿದ್ದಾರೆ ಅನ್ನೋದನ್ನ ವರಿಷ್ಠರ ಗಮನಕ್ಕೆ ತರಲಾಗುವುದು ಅಂತೇಳಿ Yatnal ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರು ಮಾತ್ರ ಜಾಣ ನಡೆ ಪ್ರದರ್ಶಿಸುವ ಸಾಧ್ಯತೆ ಇದೆ. ಅಂದ್ರೆ ರೆಬೆಲ್ ನಾಯಕರ ದೂರನ್ನ ಪರಿಗಣಿಸಿ ಪದಾಧಿಕಾರಿಗಳ ಪುನರ್ರಚನೆಗೆ ಸೂಚಿಸಬಹುದು. ಆದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಿಸುವ ಸಾಧ್ಯತೆ ತೀರಾ ಕಡಿಮೆ ಎನ್ನಲಾಗ್ತಿದೆ. ವಿಶೇಷವಾಗಿ Yeddyurappa ಮತ್ತು Vijayendra ಅವರೊಂದಿಗೆ ಹೈಕಮಾಂಡ್ ಶತ್ರುತ್ವ ಬೆಳೆಸಿಕೊಳ್ಳುವ ದುಸ್ಸಾಹಸಕ್ಕೆ ಕೈ ಹಾಕಲ್ಲ ಅನ್ನೋ ಮಾತುಗಳು ಹರಿದಾಡ್ತಿವೆ. Amit Shah ಮುಂದೆ ಬಿಎಸ್ವೈ ಅಪ್ಲಿಕೇಶನ್. Yatnal ಬಣ Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಪಟ್ಟು ಹಿಡಿದಿದ್ದೇ ತಡ ಬಿಎಸ್ವೈ ಅಮಿತ್ ಶಾಗೆ ಫೋನ್ ಮಾಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ರು. ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗಬೇಕು ಅಂತೇಳಿ Yatnal ಬಣ ರೊಚ್ಚಿಗೆದ್ದಿದೆ. ಅವರು ವಿನಾಕಾರಣ ಗಲಾಟೆ ತೆಗೆಯುತ್ತಿದ್ದಾರೆ. ಅವರದ್ದು ಅದ್ಯಾಕೋ ಅತಿ ಆಯ್ತು ಅಂತ ಅನ್ಸುತ್ತಿದೆ. ಅವರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟರು ಪ್ರಯೋಜನವಾಗ್ತಿಲ್ಲ. ಹೀಗಾದ್ರೆ ನಾವು ಕರ್ನಾಟಕದಲ್ಲಿ ಪಕ್ಷ ಕಟ್ಟೋದಾದ್ರೂ ಹೇಗೆ ಅಂತೇಳಿ Yeddyurappa ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ರು. ಆಗ Amit Shah, Yeddyurappa ji don't worry, ನಮಗೆ ಕರ್ನಾಟಕದಿಂದ ಫೀಡ್ಬ್ಯಾಕ್ ಬಂದಿದೆ, ಅದರ ಆಧಾರದ ಮೇಲೆ ಹೇಳುತ್ತೇನೆ, Vijayendra ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಸೆಟ್ಲ್ ಆಗ್ತಾರೆ. ಇದಾದ ನಂತರ Yatnal ಮತ್ತಿತರರು ಏನ್ ಮಾಡಲು ಸಾಧ್ಯ? ಹೀಗಾಗಿ ಈ ವಿಷಯದ ಬಗ್ಗೆ ತುಂಬಾ ಯೋಚಿಸಬೇಡಿ. Yatnal ಮತ್ತಿತರರ ಮೇಲೆ ಹರಿಹಾಯ್ದದಂತೆ ನಿಮ್ಮ ಕಡೆಯವರಿಗೆ ಸೂಚನೆ ಕೊಡಿ ಎಂದಿದ್ದಾರೆ. ಅದ್ಯಾವಾಗ Amit Shah ಬಾಯಲ್ಲಿ ಇಂಥ ಮಾತು ಬಂತು, ಆಗ ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ನಿವಾಸದಲ್ಲಿ Vijayendra ಪರ ನಡೆಯುತ್ತಿದ್ದ ಸಭೆಗಳಿಗೆ Yeddyurappa ಬ್ರೇಕ್ ಹಾಕಿದ್ದಾರೆ. ಆದ್ರೆ Amit Shah ಅವರ ಮನಸ್ಸಲ್ಲಿ ಅದೇನಿದೆಯೋ ಗೊತ್ತಿಲ್ಲ. ಇತ್ತ Yatnal ಬಣ ಏನೇ ಮಾಡಿದ್ರೂ ಅವರ ವಿರುದ್ಧವೂ ಕ್ರಮ ಜರುಗಿಸುತ್ತಿಲ್ಲ.
ಬದಲಿಗೆ ಮೊನ್ನೆ ದಿಲ್ಲಿಗೆ ಹೋದ Vijayendra ಅವರಿಗೆ Amit Shah ಕ್ಲಾಸ್ ತಗೊಂಡಿದ್ದಾರೆ ಎಂಬ ಸುದ್ದಿ Yatnal ಟೀಮ್ನಲ್ಲಿ ಹರಿದಾಡ್ತಿದೆ. ಅದರ ಪ್ರಕಾರ ದಿಲ್ಲಿಗೆ ಹೋಗಿದ್ದ Vijayendra ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ Amit Shah ಅವರು, ಪಕ್ಷದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ನೀವು ವಿಫಲವಾಗಿದ್ದೀರಿ, ಇದು ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ. ಹಾಗೇನೆ ನಿಮಗೆ ಬೇಕಾದವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡುತ್ತಿರುವ ಕ್ರಮವು ಸರಿಯಿಲ್ಲ ಅಂತ ಜಾಡಿಸಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಇದ್ರೂ ಕೇಂದ್ರ ಗೃಹ ಸಚಿವ Amit Shah ಕರ್ನಾಟಕ BJP ಯ ಬೊಂಬೆಗಳನ್ನ ಆಡಿಸುತ್ತಿದ್ದಾರೆ. ಯಾರನ್ನ ಏರಿಸಬೇಕು, ಯಾರನ್ನ ಇಳಿಸಬೇಕು ಅನ್ನೋದನ್ನ Amit Shah ಯಾವಾಗ ಹೇಗೆ ಡಿಸೈಡ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗಾದ್ರೆ BJP ಹೈಕಮಾಂಡ್ ನಾಯಕರು ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ಆಡ್ತಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.